Wow!
ನಿನ್ನೆನೂ ಹಂಗೆ ಆಗದೆ.
ನೀವೇನು ಬಲವಂತ ಮಾಡಿರಲಿಲ್ಲ ಕೆಲಸ. ಸಿಂಪಲ್ ಮಾಡಿದ್ನ ಯಾರೇ ತಮ್ಮ ಪಾರ್ಸಪಟ್ಟಿ ಕೊಟ್ರೆ ತಗೊಳ್ಳವು ಕೊಕ್ಕಡಿಸ್ಕೊಬ ದನ ಜಗಲ ನೋಯ್ತಲ್ಲಣ್ಣ.
ಬರ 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 ಬರ.
ಹಾಂ.
ಸರ್ ನೋಡಿ ಫಸ್ಟ್ ಬಂದಿದ್ಯಾ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ಕಾರ. ಪರಿಚಯ ಕುಮಾರ್ ಅಂತೇಳಿ, ಕೆಆರ್ನಗರ ತಾಲೂಕು ಮೇಲೆ.
ಸೊ ಈ ಕುರಿ ಬಗ್ಗೆ ಹೇಳ್ತೀರಾ?
ಕುರಿ ಬಗ್ಗೆ ಈಗ ಇದಕ್ಕೆ 9 ತಿಂಗಳು.
ಹಾಂ,
ಇದು
ಈಗ ಹೋದ ವರ್ಷ ಹೇಮಗಿರಿ ಜಾತ್ರೆಯಲ್ಲಿ ಒಂದು ಇತ್ತಲ್ಲ, ಏನಾಯ್ತು ಅದು?
ಹೋದ ವರ್ಷ ಹೇಮಗಿರಿ ಜಾತ್ರೆಯಲ್ಲಿ ಇದ್ದಿದ್ದು 7 ವರ್ಷ ಆಯಿತು.
ಹಾಂ,
ಅದು 80,000 ಕೇಳಿದರು. ನಾನು 1 ಕೋಟಿ ಕೊಟ್ಟರು ಕೊಡೋಕ್ಕಿಲ್ಲ ಅಂದ್ಬಿಟ್ಟು ಮಡಿಕೊಂಡಿದ್ದೆ. ಅಕಸ್ಮಾತ್ವಾಗಿ ಜಾಸ್ತಿ ದಪ್ಪಾಗಿ ತೀರೋಗ್ಬಿಡ್ತು.
ಏನು ದಪ್ಪ?
ಏನು ಹೋದ ಸರಿ ನಿಮ್ಗೆ ಹೇಳಿದ್ದೆ, ನಾನು ಯಾರಿಗೂ ಮಾರೋದಿಲ್ಲ, ಇದ 1.5 ಲಕ್ಷ ಕೊಟ್ಟರು ಮಾರೋದಿಲ್ಲ ಅಂತ ತೋಟಕ್ಕೆ ಕೊಪ್ಪ ಮಾಡಿ ಗೋರಿ ಕಟ್ಸಿದ್ದೀನಿ.
ಓಕೆ, ಏನು ಅದು ಡಾಕ್ಟ್ರ್ ಏನಂದ್ರೆ ಅದಕ್ಕೆ?
ಅದಕ್ಕೆ ಡಾಕ್ಟ್ರು ಸುಮಾರು ಖರ್ಚು ಮಾಡ್ದೋ, ಅದು ಜಾಸ್ತಿ ಹೆವಿ ಆಗ್ಬಿಡ್ತಲ್ಲ ನೋಡಿ, ಹಾರ್ಟ್ ಅಟ್ಯಾಕ್ ಆಗಿ ತೀರೋಗ್ಬಿಡ್ತು.
ಹಾಂ
ನಡಿಯೋಕ್ಕೆ ಆಯ್ತಿತ್ತಿಲ್ವಲ್ಲ, ಅದರಿಂದ ರಕ್ತ ಹೆಚ್ಚಿಗೆ ಆಗಿ ತೀರೋಗ್ಬಿಡ್ತು.
ಹಾಂ, ಇದಕ್ಕೆ ಏನಂತ ಹೆಸರಿಟ್ಟಿದ್ದೀರಾ?
ಇದಕ್ಕೆ ಇದು ಹೆಣ್ಮರಿ ಶ್ಯಾಮು ಅಂತ ಮನೇಲೆಲ್ಲ ಹೆಸರಿಟ್ಟಿದ್ದೀವಿ.
ಹಾಂ,
ಮನೇಲೂ ಅಷ್ಟೇ ಇದೇ ಥರ ಹೋದ ಸರಿ ಇದು ಏನಿತ್ತು ಅದು ಅದೇ ಥರದ್ದು ಎಲ್ಲ ಕ್ಯಾಮ್ರಾ ಮಾಡಿದ್ದೀರಿ ನೀವು ಬಂದು, ಅದೇ ಥರ ಇದನ್ನೂ ಕಟ್ಟಾಕೋದಿಲ್ಲ ಏನಿಲ್ಲ, ಎತ್ಕೊಳ್ಳ ಜೊತೆ ಆರಾಮವಾಗಿರ್ತದೆ.
ಹೆಂಗೆ ಟ್ರೈನಿಂಗ್ ಕೊಡ್ತೀರಾ ಅದಕ್ಕೆಲ್ಲ ನೀವು?
ಟ್ರೈನಿಂಗ್ ಏನಿಲ್ಲ, ಇದು ತಂದಾಗ 17 ದಿವಸಲು ಮರಿ.
ಹಾಂ,
ತಮ್ಮಡಳ್ಳಿ ರಾಜಣ್ಣ ಅಂದ್ಬಿಟ್ಟು ಮಳ್ಳವಳ್ಳಿಯವರು, ಅವ್ರ ಸ್ನೇಹಿತರು ಸೊತೈತಲ್ಲ ಅಂದ್ಬಿಟ್ಟು ಬೆಲೆ ಬೇಡ ತಗೊಂಡೋಗು ಅಂದ್ಬಿಟ್ಟು ವೈರ್ಪುಟಿಗೆ ಹಾಕಿ ಕಳಿಸಿದ್ರು. ಸುಮ್ಮನೆ ತಗೋಬಾರ್ದು ನಾಳೆ ದಿವಸ ಅಂದ್ಬಿಟ್ಟು 20,000 ಅವ್ರ ಕೊಟ್ಟೆ ಜೋಬ್ಗೆ. ಅವ್ರು ಯಾರೋ ಸ್ನೇಹಿತರ ಕೈಲಿ ಇನ್ನು 10,000 ರೂಪಾಯಿ ಹಾಕ್ಬಿಟ್ಟು ಹಂಗೆ ಇದು ಮಾಡಬಾರ್ದು ಅಂದ್ಬಿಟ್ಟು ಹೋಗಿದ್ರು.
ಸೊ ಟ್ರೈನಿಂಗ್ ಏನು ಕೊಡಲ್ಲ ಮತ್ತೆಲ್ಲ ಹೇಗೆ ನಿಮ್ಮ?
ಟ್ರೈನಿಂಗ್ ಏನಿಲ್ಲ, ಮನೇಲಿ ಇದೇ ಥರ ನಮ್ಮ ಮನೆ ಏನದೆ ಮನೇಲೆಲ್ಲ ಓಡಾಡ್ತದೆ. ನಾವು ಊಟ ಮಾಡೋಣ ಊಟನೂ ಮಾಡ್ತದೆ, ಎಲ್ಲನೂ ಮಾಡ್ಕೊಂಡು ಹಿಂಗಿರ್ತದೆ. ಯಾವಾಗಲೂ ನಾವು ಕೊಳ್ಳೂರೇ ಹಾಕಿಲ್ಲ ಇದಕ್ಕೆ ಮಗಿನಿಂದ.
ಹಾಂ, ಮನೆ ಒಳಗಡೆನೇ ಸಾಕ್ತೀರಾ?
ಅದಕ್ಕೂ ಅಷ್ಟೇ, ಇದಕ್ಕೂ ಅಷ್ಟೇ, ಮನೆ ಒಳಗಡೆನೇ ಇರ್ತದೆ.
ಹಾಂ, ಮತ್ತು ಗಲೀಜೆಲ್ಲ ಮಾಡೋದು?
ನೀವೆಲ್ಲ ಕ್ಯಾಮ್ರಾ ಮಾಡಿದ್ದೀರಿ ಹಿಂದೆ ಎಲ್ಲ. ಗಲೀಜು ಮಾಡಬೇಕು ಅಂದ್ರೆ ಆಚೆಗೆ ಹೋಯ್ತದೆ ಅದು.
ಅದೇ ಹೋಗುತ್ತೆ.
ಹಾಂ, ಹೋದ ಮರಿ ಏನಿತ್ತು ಅದೇ ಥರ ಇದುವೆ.
ಓಹ್, ಸರಿ ಸರಿ.
ಹ್ಞೂ.